ಆಗುತ್ತೆ ಅಂತ ನಿಮ್ಮ.
ಸೊ ನನಗೆ I don't think I was ever good at fighting. ನನಗೆ ಯಾರಾದರೂ ಫೈಟ್ ಮಾಡ್ತಾ ಇದ್ದಾರೆ, ಯಾಕೆ ಫೈಟ್ ಮಾಡ್ತಾ ಇದ್ದಾರೆ ಅಂತ ನಾನು ತುಂಬ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಸೊ ಬಟ್ ಆ ಮನೇಲಿ ನೀವು ಫೈಟ್ ಮಾಡೋದು ನೋಡೋಕ್ಕೂ ಹೊರಗಡೆ ಟಿವಿಲಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ನಾನು 9 ಸೀಸನ್ ನೋಡಿದ್ದಕ್ಕೂ ಈ ಸೀಸನ್ ನೋಡೋಕ್ಕೂ ಡಿಫ್ರೆನ್ಸ್ ಇದೆ. Because ನಮ್ಗೆ ಗೊತ್ತಾಗುತ್ತೆ ಅಂದರೆ ಹೇಗೆ ವರ್ಕ್ ಆಗ್ತಾ ಇದೆ, ಅಲ್ಲಿರೋ ಕಂಟೆಸ್ಟೆಂಟ್ಗಳ ಮೈಂಡ್ಸೆಟ್ ಹೇಗಿದೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಅಂದ್ಕೊಂಡೇನೋ ಮಾಡೋಕೆ ಹೋಗ್ತಾ ಇದ್ದಾರೆ, ಅದಿನ್ನೇನೋ ಆಗ್ತಾ ಇರ್ಬೋದು. ಸೊ ಅದೆಲ್ಲ ಗೊತ್ತಾಗುತ್ತೆ. ಆಮೇಲೆ ಯಾರೋ ಏನೋ ಮಾಡ್ತಾ ಇರ್ತಾರೆ, ಅವಾಗ ಯಾಕೆ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಯಾಕೆ ಈ ಮಿಸ್ಟೇಕ್ಗಳು ಮಾಡ್ತಾ ಇದ್ದಾರೆ. ಬಟ್ ಎಲ್ಲ ಮಿಸ್ಟೇಕ್ಗಳು ಅವರವರೇ ಮಾಡಿ ಕಲಿಬೇಕು.
ಈಗ ಜಗದೀಶ್ ಲಾಯರ್ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ತುಂಬಾ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಟಾಕ್ ಇದೆ ಹೊರಗಡೆ. ಸೊ ಒಂದೇನ್
ಹಾಂ, ಅಂದರೆ ನನಗೆ ಅವ್ರ ಬಗ್ಗೆ ಜಡ್ಜ್ಮೆಂಟೇ ಗೊತ್ತಾಗ್ತಾ ಇಲ್ಲ. ಅಂದರೆ ಒಂದು ದಿವಸ ಫುಲ್ ಎಕ್ಸ್ಪ್ಲೋಡ್ ಆಗಿರ್ತಾರೆ, ಇನ್ನೊಂದು ದಿವಸ ಫುಲ್ ಸೈಲೆಂಟ್ ಆಗ್ಬಿಟ್ಟು ಸಾರಿ ಹಂಗೆ ಹಿಂಗೆ ನಾನು TRPಗೋಸ್ಕರ ಮಾಡಿದ್ದು ಅಂತಾರೆ. ಬಟ್ is very entertaining, ಅದನ್ನು I can not deny. ಅಂದರೆ ಪ್ರಾಬಬ್ಲಿ ಆಲ್ಮೋಸ್ಟ್ ಎವ್ರಿ ಎಪಿಸೋಡ್ ಅವ್ರ ಮೇಲೆ ಹೋಗ್ತಾ ಇದೆ. ಹೈಯೆಸ್ಟ್ ಸ್ಕ್ರೀನ್ ಟೈಮ್ ತಿಂತಾ ಇದ್ದಾರೆ ಏನಾದರೂ ಹಂಗು, ಬಟ್ ಹೈಯೆಸ್ಟ್ ಸ್ಕ್ರೀನ್ ಟೈಮ್ ಅವ್ರಿಗೆ ಹೋಗ್ತಾ ಇದೆ, ಹೈಯೆಸ್ಟ್ ಪ್ರೋಮೋ ಕಟ್ ಅವ್ರಿಗೆ ಹೋಗ್ತಾ ಇದೆ. ಸೊ ಏನೋ ಇದೆ ಅವರಲ್ಲಿ, ಬಟ್ ಅವ್ರು ಅದನ್ನು ಸ್ವಲ್ಪ ಅಂದರೆ ತೀರಾ ಎಕ್ಸ್ಟ್ರೀಮ್ಗೆ ಹೋಗದೇ ಇದ್ರೆ ಒಳ್ಳೇದು ಎಲ್ಲರಿಗೂ.
ಅಲ್ಲ, ಫೈಟ್ ಆಡ್ತಾರೆ, ಮಾತಾಡ್ತಾರೆ, ಬಿಗ್ ಬಾಸ್ನೇ ಕೊಂಡ್ಕೊಂತೀನಿ ನಾನು, ಈಗ 200 ಕೋಟಿ ತಗೊಂಬಂದ್ರೆ ಹೆಲಿಕಾಪ್ಟರ್ ಇಂದ ಇಲ್ಲೇ ಬಿಗ್ ಬಾಸ್ನೇ ಪರ್ಚೇಸ್ ಮಾಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಇದೆಷ್ಟು ಸರಿ ಅಂತ ಅಂದ್ಬಿಟ್ಟು?
I don't know bro. ಅಂದರೆ I think Sudeep sir ಈ ವಾರ ಬರ್ತಾರೆ ಅನಿಸುತ್ತೆ. ಅವರು ಒಂದು ಐಡಿಯಾ ಕೊಡ್ಬೋದು ಅವ್ರಿಗೆ. Let's see. ಆಮೇಲೆ ಸೊ ಫಸ್ಟ್ ವಾರ ಯಾರ್ಯಾರು ಏನೇನು ಮಾಡ್ತಾ ಇದಾರೆ ಗೊತ್ತಾಗಲ್ಲ. ಒಂದ್ಸತಿ ಪಂಚಾಯಿತಿ ಆದಮೇಲೆ ಎಲ್ಲರಿಗೂ ಒಂದು ಐಡಿಯಾ ಬರೋದು, ನಾವು ಎಲ್ಲೆಲ್ಲಿ ಇದೀವಿ, ವೇರ್ we are standing ಅಂತ.